ಐರನ್, ಕ್ಯಾಲ್ಶಿಯಂ, ಫೈಬರ್ ಮತ್ತು ಆಂಟಿ ಆಕ್ಸಿಡೆಂಟ್ಗಳು ಹೆಚ್ಚಾಗಿರುವಂಥ palak paneer. ಇದು ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡೋದು ಮತ್ತು ಬೋನ್ ಸ್ಟ್ರಾಂಗ್ ಆಗಲು ಹೆಲ್ಪ್ ಆಗುವಂಥ ಒಂದು ಆರೋಗ್ಯಕರವಾದಂಥ ರೆಸಿಪಿ palak paneer. ಇದನ್ನು ಮಾಡಲು ಬೇಕಾಗುವಂಥ ಸಾಮಗ್ರಿಗಳು: ಇಲ್ಲಿ ಒಂದೆರಡು ಕಟ್ಟಷ್ಟು ಪಾಲಕ್ ಸೊಪ್ಪು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬೌಲಷ್ಟು ಪನ್ನೀರ್ ತೊಗೊಂಡಿದ್ದೀನಿ, ನಂದಿನಿ ಪನ್ನೀರ್ ತೊಗೊಂಡಿದ್ದೀನಿ ನಾನಿಲ್ಲಿ. ಹುರ್ಕೊಳ್ಳೋದಕ್ಕೆ ಜೀರಿಗೆ, ಹಸಿರು ಮೆಣಸಿನ್ಕಾಯಿ, ಶುಂಠಿ, ಒಂದೆರಡು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಇಲ್ಲಿ ಫ್ರೆಶ್ ಕ್ರೀಮ್ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಮಸಾಲ ಸಾಮಾನು ಪದಾರ್ಥಗಳು. ಇಲ್ಲಿ ಖಾರದ ಪುಡಿ, ಅರಿಶಿನ ಪುಡಿ ತೊಗೊಂಡಿದ್ದೀನಿ, ಮತ್ತು ಗರಂ ಮಸಾಲ ಮತ್ತು ಇದು ಕಿಚನ್ ಕಿಂಗ್ ತೊಗೊಂಡಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಅರ್ಧ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದನ್ನು ಮಾಡುವ ವಿಧಾನ, ಮೊದಲಿಗೆ ಈ ರೀತಿ ಒಂದು ಪಾತ್ರೆಯಲ್ಲಿ ನೀರನ್ನ ಕುದಿಸ್ಕೊಬೇಕು. ಕುದೀತಿರೋಂಥ ನೀರಿಗೆ ತೊಗೊಂಡಿರೋಂಥ ಪಾಲಕ್ ಸೊಪ್ಪನ್ನ ಹಾಕಬೇಕಾಗತ್ತೆ. ಪಾಲಕ್ ಸೊಪ್ಪು ಬೇಯಿಸ್ಕೊಳ್ಳೋ ಅಂಥದ್ದೇನು ಬೇಕಾಗಿಲ್ಲ. ಈ ಥರ ಕುದೀತಿರೋ ನೀರಿಗೆ ಹಾಕ್ಬಿಟ್ಟು ಈ ಥರ ನೀರಿಗೆ ಮಿಕ್ಸ್ ಮಾಡಿ ನಾವು ಫ್ಲೇಮ್ನ ಆಫ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ಥರ ಪಕ್ಕಕ್ಕೆ ಎತ್ತಿಟ್ಕೊಬೇಕು ಕುದೀತಿರೋ ನೀರಿಗೆ. ಅದರಲ್ಲೇ ಒಂದು 4-5 ನಿಮಿಷ ಬಿಡಬೇಕಾಗುತ್ತೆ ಪಾಲಕ್ ಸೊಪ್ಪನ್ನ ನಾವು ಈ ರೀತಿ ಬಿಡಬೇಕು. ಈಗ ಅದು ಪದಾರ್ಥಗಳನ್ನ ಹುರ್ಕೊಬೇಕು ಖಾರಕ್ಕೆ. ನಾವಿಲ್ಲಿ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಬಿಟ್ಟು ನಾವಿಲ್ಲಿ ತೊಗೊಂಡಿರೋ ಅಂತಹ ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಇದನ್ನೆಲ್ಲ ಹಾಕಿ ಹುರ್ಕೊಬೇಕಾಗುತ್ತೆ. ಈರುಳ್ಳಿ ಒಂಬಣ್ಣ ಬರೋವರೆಗೂ ನಾವು ಹುರ್ಕೊಬೇಕಾಗುತ್ತೆ. ಈ ರೀತಿ ಬಾಣಲಿಗೆ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ನಾವು ಹೋಟೆಲ್ ಥರನೇ ಮನೇಲೂ ಮಾಡ್ಕೊಬೋದು. ಇದು ಪಾಲಕ್ ಸೊಪ್ಪು ನಮಗೆ ತುಂಬ ಆರೋಗ್ಯಕ್ಕೆ ತುಂಬ ಉಪಯೋಗಕಾರಿಯಾದಂಥ ಸೊಪ್ಪಾಗಿದೆ. ಈ ರೀತಿ ವಿಧ ವಿಧವಾಗಿ ಮಾಡಿಕೊಂಡ್ರೆ ತಿನ್ನೋದಕ್ಕೂ ನಮಗೆ ಇಷ್ಟ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಈರುಳ್ಳಿ ಎಲ್ಲದೂ ಹುರ್ಕೊಬೇಕು. ನೋಡಿ, ಈರುಳ್ಳಿ ಒಂಬಣ್ಣ ತಿರುಗಿದೆ, ಸ್ಟವ್ ಆಫ್ ಮಾಡಿದ್ದೀನಿ. ಇವಾಗ ಅದಕ್ಕೆ ತೊಗೊಂಡಿರೋಂಥ ಜೀರಿಗೆನೂ ಸಹ ಹಾಕ್ತಾಯಿದ್ದೀನಿ. ಇವಾಗ ಆ ಕಡೆ ಸೊಪ್ಪನ್ನ ತೊಗೊಂಡಿದ್ವಲ್ಲ, ಅದು ಸಹ ಆರಿದೆ. ಇದನ್ನು ಆರಕ್ಕೆ ಬಿಟ್ಟಿದ್ದೀವಿ. ಆರಿರೋಂಥ ಮಿಶ್ರಣ, ಹುರ್ಕೊಂಡಿರೋಂಥ ಮಿಶ್ರಣ ಮತ್ತು ಆರಿರೋಂಥ ಪಾಲಕ್ ಸೊಪ್ಪನ್ನ ಈ ರೀತಿ ಮಿಕ್ಸಿ ಮಾಡ್ಕೊಬೇಕು. ನೋಡಿ, ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಸ್ವಲ್ಪ ನೀರು ಸೇರಿಸಿ ನಾವು ಮಿಕ್ಸಿ ಆಗಿದೆ. ನೋಡಿ, ಇವಾಗ ಈ ಕಡೆ ನಾನು ಪನ್ನೀರನ್ನ ಹುರ್ಕೊಳ್ತಾ ಇದ್ದೀನಿ. ಹಾಗೇನೂ ಸಹ ಹಾಕ್ಬೋದು. ನಾನಿಲ್ಲಿ ನಂದಿನಿ ಪನ್ನೀರ್ ತೊಗೊಂಡಿದ್ದೀನಿ. ನಾವಿಲ್ಲಿ ಇಬ್ಬರೇ ಇರೋದ್ರಿಂದ ಒಂದು 100 ಗ್ರಾಮಷ್ಟು ಹಾಕ್ತಾಯಿದ್ದೀನಿ. ಚಿಕ್ಕ ಕಟ್ ಮಾಡ್ಕೊಂಡಿದ್ದೀನಿ ನಾನು, ಯಾಕೆಂತಂದರೆ ಇದು ಎಲ್ರಿಗೂ ಸಿಗಲಿ ಅಂತ. ನಿಮ್ಗೆ ಹೆಂಗೆ ಬೇಕಾದರೂ ಹಂಗೆ ಕಟ್ ಮಾಡ್ಕೊಬೋದು. ನಾನಿಲ್ಲಿ ಹುರಿದು ಹಾಕ್ತಾಯಿದ್ದೀನಿ, ಹಂಗೇನೂ ಸಹ ಹಾಕ್ತಾರೆ. ನೋಡಿ, ಈ ರೀತಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಕ್ತಾಯಿದ್ದೀನಿ ನಾನು. ಆಗಿದೆ, ಆಗಿರೋದನ್ನ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇನ್ನೊಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಸ್ವಲ್ಪ ಎಣ್ಣೆ, ತೊಗೊಂಡಿರೋಂಥ ಮಸಾಲ ಪುಡಿಗಳನ್ನ ಹಾಕ್ತಾಯಿದ್ದೀವಿ. ಫ್ಲೇಮ್ ಲೋ ಫ್ಲೇಮಲ್ಲೇ ಇರಬೇಕು, ಯಾಕೆಂದರೆ ಇದು ಸೀದು ಹೋಗ್ಬಿಡುತ್ತೆ ಮಸಾಲ ಪದಾರ್ಥಗಳು ತೊಗೊಂಡಿದ್ದೀನಲ್ಲ ಇದೆಲ್ಲ. ನೋಡಿ, ಲೋ ಫ್ಲೇಮಲ್ಲೇ ಈ ರೀತಿ ಹಾಕಿ ತುಂಬ ಹೊತ್ತು ಅದನ್ನು ಕಾಯಿಸಬಾರ್ದು. ನೋಡಿ, ಈ ಥರ ನೊರೆ ಬಂದರೆ ಸಾಕು. ಈ ಥರ ನೊರೆ ಬಂದರೆ ಸಾಕು, ಒಂದು 20 ಸೆಕೆಂಡ್ ಸಾಕು. 20 ಸೆಕೆಂಡ್ ಆದಮೇಲೆ ನೋಡಿ, ಈ ರೀತಿ ರುಬ್ಬಿಟ್ಕೊಂಡಿರೋಂಥ ಪಾಲಕ್ ಸೊಪ್ಪಿನ ಮಿಶ್ರಣ ಹಾಕ್ಕೊಬೇಕಾಗುತ್ತೆ.
ಸ್ವಲ್ಪ ಗಟ್ಟಿಯಾಗಿದೆ, ಸ್ವಲ್ಪ ನೀರು ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಗಟ್ಟಿ ಇದ್ರೇ ಚೆನ್ನಾಗಿದ್ದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದನ್ನು ಈ ರೀತಿ ಕುದಿಸ್ಕೊಬೇಕು. ಆಗಿದೆ, ಕುದೀತಿದೆ. ಈ ರೀತಿ ಕುದೀತಿರುವಾಗ ಇದು ನಾನು ತೊಗೊಂಡಿರೋದು ಫ್ರೈ ಮಾಡ್ಕೊಂಡಿರೋಂಥ ಪನ್ನೀರನ್ನ ಹಾಕ್ತಾಯಿದ್ದೀನಿ. ಇವಾಗ ಫ್ರೆಶ್ ಕ್ರೀಮನ್ನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಅಮೂಲ್ ಫ್ರೆಶ್ ಕ್ರೀಮ್ ತೊಗೊಂಡಿದ್ದೀನಿ, ಒಂದು 2-3 ಸ್ಪೂನಷ್ಟು. ಇದು ಸ್ವಲ್ಪ ಗಟ್ಟಿ ಇದೆ ಕ್ರೀಮು. ಈ ರೀತಿ ಕ್ರೀಮ್ ಹಾಕ್ಕೊಬೇಕು. ಹಾಕಿದ್ಮೇಲೆ ಅದನ್ನು ಈ ರೀತಿ ಸ್ಮೂತಾಗಿ ಈ ಥರ ಎಲ್ಲದ ಕಡೆ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಮತ್ತೇನು ಪನ್ನೀರ್ ಹಾಕಿದ್ಮೇಲೆ ಕುದಿಸೋಂಥ ಅವಶ್ಯಕತೆ ಇಲ್ಲ. ಸ್ಟವ್ ಆಫ್ ಮಾಡಿದ್ರೆ ಸಾಕು. ನೋಡಿ, palak paneer ರೆಡಿಯಾಗಿದೆ. ತುಂಬ ಹೆಲ್ದಿಯಾಗಿರೋಂಥ ಮತ್ತು ಟೇಸ್ಟಿಯಾಗಿರೋಂಥ. ಹೆಲ್ದಿ ಮತ್ತು ಟೇಸ್ಟಿಯಾಗಿರೋಂಥ palak paneer ರೆಡಿಯಾಗಿದೆ. ಈ ರೀತಿ ಚಪಾತಿ ಜೊತೆ ಒಂದೇ ಥರ ಪಲ್ಯ ತಿಂದು ಬೇಜಾರಾಗಿದ್ರೆ ನಾವು ಮನೆಯಲ್ಲೇ ಮಾಡ್ಕೊಬೋದಲ್ವ, ಹೋಟೆಲ್ಗೆ ಹೋಗೋಂಥ ಅವಶ್ಯಕತೆ ಏನೂ ಇಲ್ಲ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಟ್ರೈ ಮಾಡಿ ಒಂದ್ಸಲ.